ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆಕಾಶ್ ಸತ್ಯ ಹೇಳೋಣ ಅಂತ ಅನ್ಕೋತಾನೆ. ಸತ್ಯಮೂರ್ತಿ ಅಂಕಲ್ಗೆ ಸತ್ಯ ಕೂಡ ಹೇಳ್ತಾನೆ. ಅದೇ ಸತ್ಯನ ಬಂದು ಸತ್ಯಮೂರ್ತಿ ಅವರು ಮನೆಯವ್ರ ಮುಂದೆ ಹೇಳಿದಾಗ ಮನೆಯವ್ರೆಲ್ರಿಗೂ ಗಾಬರಿ ಆಗತ್ತ. ಬೇಕಿದ್ರೆ ನನ್ನ ಮಾತು ನಂಬಲ್ಲ ಅನ್ನೆ ಆಕಾಶ್ನೇ ಕೇಳಿ ಅಂತಾರೆ. ಈ ಕಡೆ ಆಕಾಶ್ ಮಾತುಗಳು ಸುಧಾ ಅವ್ರಿಗೆ ಆತಂಕ ತರಿಸುತ್ತೆ. Because Akash ನನಗೆ ಪುಷ್ಪ ಅಂದರೆ ಇಷ್ಟ ಇಲ್ಲ, ಅವಳು ನೋಡೋದು ಇಷ್ಟ ಇಲ್ಲ, ಅವಳು ಅಂದರೆ ಮುಖ ಕಂಡ್ರೂ ಆಗಲ್ಲ, ಬಲವಂತಕ್ಕೆ ಮದುವೆ ಆದೆ ಅಂತ ಹೇಳ್ತಾನೆ. ಮಾತು ಕೇಳಿ ಸುಧಾ ಅವ್ರ ಕಣ್ಣಲ್ಲಿ ನೀರು ಬರ್ತದೆ. ಪುಷ್ಪನ ಕೇಳ್ತಾರೆ. ಪುಷ್ಪ ಹಿಂಜರಿದಾಗ ಪ್ರಮಾಣ ಮಾಡಿಸ್ಕೋತಾರೆ. ಅವ್ರು ಹೇಳ್ತಿದಾರಲ್ವಾ, ನಿಜನೇ ಹೇಳ್ತಿದ್ದಾರೆ. ಅವ್ರು ಮೊದಲು ಮದುವೆ ಆಗೋಕ್ಕೂ ಮುನ್ನ ಎಷ್ಟು ಚಂದ ಮಾತಾಡ್ತಿದ್ರು, ಆದರೆ ಈಗ ನನ್ನ ಮಾತು, ನಾನು, ನನ್ನ ಮುಖ ಯಾವುದು ಕೂಡ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅವರು ಬಲವಂತಕ್ಕೆ ನನ್ನ ಮದುವೆ ಆದ್ರಂತೆ ಅಂತ ಹೇಳ್ತಾರೆ. ಈ ಮಾತು ಕೇಳಿದ್ದ ತಡ ಸುಧಾ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಪ್ರಜ್ಞೆ ಹೀನ ಸ್ಥಿತಿಗೆ ಹೋಗ್ತಾರೆ. ಆದ್ರೆ ಇದೆಲ್ಲವೂ ಕೂಡ ಆಕಾಶ್ನ ಕನಸಾಗಿದೆ. ತಾನೇನಾದ್ರೂ ಈ ರೀತಿ ನಡ್ಕೊಂಡ್ರೆ ಅಜ್ಜಿಗೆ ತೊಂದರೆ ಆಗಬಹುದು ಅಂತ ನಾನು ತಮಾಷೆ ಮಾಡಿದೆ. ಆ ರೀತಿ ಏನೂ ಇಲ್ಲ, ನನಗೆ ಪುಷ್ಪ ಅಂದ್ರೆ ಪಂಚಪ್ರಾಣ, ನಾನು ಇಷ್ಟಪಟ್ಟು ಮದುವೆ ಆಗಿರೋ ಹುಡುಗಿ ಅಂತ ಹೇಳ್ತಾನೆ. ಇದರಿಂದಾಗಿ ಸತ್ಯಮೂರ್ತಿ ಅವ್ರಿಗೆ ತಲೆ ಕೆಟ್ಟು ಹೋಗುತ್ತೆ. ಏನದು ಆಗ ನೋಡಿದ್ರೆ ಈ ರೀತಿ ಹೇಳ್ತಿದ್ಯಾ ಅಂತ. ನಾನು ತಮಾಷೆ ಮಾಡಿದೆ ಮಾವ ನಿಮಗೂ ಕೂಡ ಅಂತ ಆಕಾಶ್ ಹೇಳ್ತಾನೆ. ನಂತರ ಈ ಕಡೆ ಪುಷ್ಪ ಆಲ್ರೆಡಿ ಇವ್ರು ಯಾರಿಗೂ ಕೂಡ ಸುಳ್ಳು ಹೇಳೋದು ಇಷ್ಟ ಇಲ್ಲ. ಎಷ್ಟು ಒಳ್ಳೆ ಮನ್ಸುಗಳು ಇವರು, ನಮಗೋಸ್ಕರ ಎಷ್ಟು ಪ್ರಯತ್ನ ಪಡ್ತಾರೆ, ನಾವು ಚೆನ್ನಾಗಿರ್ಬೇಕು ಅಂತ ಅಂದ್ಕೋತಾರೆ. ಇಂಥವ್ರಿಗೆ ಸುಳ್ಳು ಹೇಳ್ತಿದ್ದೀನಲ್ವಾ, ಇದು ನನ್ನಿಂದ ಸಾಧ್ಯ ಇಲ್ಲ ಅನ್ಕೊಂಡು ತವ್ರಿಗೆ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಅಜ್ಜಿ ಹತ್ರ ತವ್ರಿಗೆ ಹೋಗ್ತೀನಿ ಅಂತ ಕೇಳಿರ್ತಾಳೆ. ಅಲ್ಲಿ ಅವ್ರಿಗೆ ಒಂದ್ ರೀತಿ ಗೊಂದಲ ಉಂಟಾಗುತ್ತೆ. ಆದ್ರೆ ಹಾಗೇನೂ ಇಲ್ಲ, ಮಾಮೂಲಿ ಹೆಣ್ಮಕ್ಳು ಆಸೆ ಪಟ್ಟಾಗ ಹೋಗ್ಬೇಕು ಅನ್ಕೊಂಡಿದ್ದಾಳೆ ಅಷ್ಟೇ ಅಂತ ಸುಧಾ ಅವರು ಅನ್ಕೋತಾರೆ. ನಂತರ ಈ ಕಡೆ ಸರಿ ಆಕಾಶ್ ಜೊತೆ ಕೂಡ ನೀನು ಹೋಗ್ಬಾ ಅಂದಾಗ ಇಲ್ಲಿ ಆಕಾಶ್ ಬರೋದಿಲ್ಲ ಅಂತ ಪುಷ್ಪಗೆ ಹೇಳ್ತಾನೆ. ಹಾಗಾಗಿ ಪುಷ್ಪ ಬಂದು ಅವ್ರಿಗೆ ಯಾಕೆ ತೊಂದ್ರೆ, ಅವ್ರಿಗೆ ತೊಂದರೆ ಆಗೋದು ಬೇಡ, ಅವ್ರಿಗೇನೋ ಕೆಲಸ ಇದೆಯಂತೆ, ನಾನೇ ಹೋಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಸತ್ಯಮೂರ್ತಿ ಅಂಕಲ್ ಹೌದೌದು, ಅವನಿಗೆ ಇವಳ ಜೊತೆ ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೆ ಮರೆ ಮಾಚೋಕೆ ಹುಡುಗಿ ಏನೋ ಸುಳ್ಳು ಹೇಳ್ತಿದ್ದಾರೆ ಅಂತಾರೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ ಅಂತ ಹೆಂಡತಿ ಗಪ್ ಚುಪ್ ಅಂತ ಸುಮ್ಮನೆ ಇರಿಸ್ತಾರೆ ಸತ್ಯಮೂರ್ತಿ ಅವ್ರನ್ನ. ನಂತರ ಹೋಗಿ ಆಕಾಶ್ನ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಆಕಾಶ್ ಕೂಡ ಬರ್ತಾರೆ. ಆಕಾಶ್ ಬರ್ತದಾಗ ಪಾಪ ಪುಷ್ಪ ಅವಳು ತವ್ರ ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ದಾಳೆ. ಯಾಕೆ ಆಕಾಶ್ ನೀನು ಹೋಗಲ್ಲ ಅಂದ್ಯಂತ? ಯಾಕೆ ನೀನು ಕೂಡ ಹೋಗ್ಬೇಕಲ್ವಾ ಅಂದಾಗ, ಇಲ್ಲ ಅಜ್ಜಿ ನಾನು ಹೋಗೋದಿಲ್ಲ ಅಂದಾಗ ಏನ್ ಮಾತಾಡ್ತಿದ್ಯಾ ಆಕಾಶ್ ನೀನು, ಅಂಥದ್ದೇನಿದೆ ಹೋಗೋದಿಲ್ಲ ಅಂತ ಹೇಳೋದಕ್ಕೆ ಅಂದಾಗ, ಅಯ್ಯೋ ಅಜ್ಜಿ ನನ್ನ ಫ್ರೆಂಡ್ಸ್ಗಳ ಜೊತೆ ಹೊರಗಡೆ ಹೋಗ್ಬೇಕು ಅನ್ಕೊಂಡಿದ್ದೀನಿ ಹಾಗಾಗಿ ಅಂದಾಗ, ಏನ್ ಮಾತಾಡ್ತಿದ್ಯಾ ಆಕಾಶ್ ನೀನು, ಫ್ರೆಂಡ್ಸ್ಗಳ ಫ್ರೆಂಡ್ಸ್ಗಳಿಗೆ ಹೋಗೋದಕ್ಕೋಸ್ಕರ ಹೆಂಡತಿ ಜೊತೆ ಹೋಗೋದನ್ನ ಮಿಸ್ ಮಾಡ್ಕೋತಿದ್ಯಾ? ಯಾವತ್ತೂ ಕೂಡ ನೀವು ಜೊತೆಯಾಗಿರ್ಬೇಕು, ಅದ್ರಲ್ಲೂ ಮದ್ವೆ ಆದ ಹೊಸದ್ರಲ್ಲಿ ಈ ರೀತಿ ಮಾತಾಡ್ತಿದ್ಯಲ್ಲ. ಯಾವತ್ತೂ ಕೂಡ ಬೆಸ್ಟ್ ಫ್ರೆಂಡ್ ನಿನ್ ಹೆಂಡತಿ ಆಗಿರ್ಬೇಕು, ಯಾವತ್ತೂ ಕೂಡ ಬೆಸ್ಟ್ ಫ್ರೆಂಡ್ ಜೊತೆ ಇರೋದನ್ನ ಮಿಸ್ ಮಾಡ್ಕೋಬಾರ್ದು ನೀನು ಅಂತ ಅಮ್ಮ ಬುದ್ಧಿ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ಆಕಾಶ್ಗೆ ಹೋಗೋ ಮನ್ಸಿರೋದಿಲ್ಲ. ನೋಡು ಆಕಾಶ್, ತವ್ರ ಮನೆಗೆ ಹೆಣ್ಮಕ್ಳು ಎಷ್ಟೋ ವರ್ಷಗಳಾದ್ಮೇಲೆ ಮದ್ವೆ ಆದ್ಮೇಲೆ ಗಂಡ ಬಿಟ್ಟು ಹೋದ್ರು ಕೂಡ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಾರೆ. ಅಂಥದ್ರಲ್ಲಿ ಇವಾಗ ಮದ್ವೆ ಆಗಿರೋ ಹುಡುಗಿ ಪುಷ್ಪ, ಈಗ ನೀನು ಅವಳ ಜೊತೆ ಹೋಗ್ಲಿಲ್ಲ ಅಂದ್ರೆ ಅವ್ರ ಮನೇಲಿ ಏನ್ ಅನ್ಕೋಬೇಡ, ಊರಿನ ಜನ ಏನ್ ಅನ್ಕೋಬೇಡ, ನೀನು ಹೋಗ್ಬೇಕಪ್ಪ ಅಂತ ಹೇಳ್ತಾರೆ. ಆದ್ರೂ ಅಜ್ಜಿ ಅದು ಅಂತ ಆಕಾಶ್ ಹಿಂಜರ್ದಾಗ, ಏನ್ ಆಕಾಶ್ ಅಂಥದ್ದು ಏನದ, ಯಾವತ್ತೂ ಕೂಡ ನನ್ನ ಮಾತಿಗೆ ನೀನು ಹಿಂಜರ್ದವನಲ್ಲ, ಆದ್ರೆ ಇವತ್ತು ನೀನು ಹಿಂಜರಿತಿದ್ಯಾ ಅಂದ್ರೆ ಏನೋ ಇರ್ಬೇಕಲ್ವಾ ಅಂತಿದ್ದಾಗ ಈ ಕಡೆ ಆಕಾಶ್ಗೆ ಅಜ್ಜಿ ದುಪ್ಪನೆ ಬಿದ್ದಿದ್ದು ನೆನಪಾಗ್ಬಿಡತ್ತ. ಹಾಗಾಗಿ ಅವನು ಆಯ್ತು ಅಜ್ಜಿ ಸರಿ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ನಂತರ ಈ ಕಡೆ ಇಬ್ರು ಕೂಡ ಹುಷಾರಾಗಿ ಹೋಗಿ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಅತ್ತೆ ಬಂದಿದ್ದೆ ಪುಷ್ಪ ಹತ್ರ, ನನ್ನ ಮಗಂಗೆ ಒಂದು ಸೂಟ್ ಕೊಡ್ತೀನಿ, ಅದು ಅವನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದನ್ನ ಹೋಗಿ ಕೊಡು ಅಂತ ಹೇಳ್ತಾರೆ. ನಾನು ಕೊಡೋದಾ ಅಂದಾಗ ಹೌದು ನೀನೇ ಕೊಡಬೇಕು, ಇನ್ಯಾರು ಕೊಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಆಕಾಶ್ ಕೂತಿರ್ಬೇಕಿದ್ರೆ ಸೂಟ್ ತೊಗೊಂಡು ಬರ್ತಾಳೆ, ಇದೇ ಡ್ರೆಸ್ ಹಾಕೊಳ್ಳಿ ಅಂದಾಗ, ಯಾಕೆ ನೀನು ಹೇಳಿದ ಡ್ರೆಸ್ ಹಾಕೋಬೇಕಾ, ನಾನಂತೂ ಹಾಕೊಳ್ಳೋದಿಲ್ಲ, ನೀನು ಸೆಲೆಕ್ಟ್ ಮಾಡಿದ ಡ್ರೆಸ್ ನಾನು ಹಾಕೋಬೇಕಾ, ಹೋಗ್ತಾ ಇರು ಇಲ್ಲಿಂದ ಅಂತಾರೆ. ಅಯ್ಯೋ ಇದು ನಾನು ಸೆಲೆಕ್ಟ್ ಮಾಡಿದ ಡ್ರೆಸ್ ಅಲ್ಲ, ಅತ್ತೆ ಸೆಲೆಕ್ಟ್ ಮಾಡಿದ ಡ್ರೆಸ್ಸು ತಗೊಳ್ಳಿ ಅಂದಾಗ, ಇಲ್ಲ ನನಗೆ ಯಾವ್ದು ಬೇಕು ನನಗೆ ಗೊತ್ತು, ನಾನು ಅದನ್ನೇ ಹಾಕೋತೀನಿ ಅಂದಾಗ, ಹೌದಾ ಸರಿ ಆಯಿತು ಬಿಡಿ, ಇದು ಹಾಕಲ್ಲ ಅಂದಾಗ ನೂರಾರು ಪ್ರಶ್ನೆಗಳು ಉದ್ಭವ ಆಗುತ್ತೆ, ಆಮೇಲೆ ನೀವೇ ಉತ್ತರ ಕೊಡ್ಬೇಕಾಗತ್ತೆ, ನಾನಂತೂ ಅವ್ರು ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ರು ಅಂತ ಹೋಗಿ ಕೊಡ್ತೀನಿ ಅಂದಾಗ, ಇಲ್ಲ ಹಾಕೋತೀನಿ ಅಂತ ಹೇಳ್ತಾನೆ ಆಕಾಶ್. ನಂತರ ಇಬ್ರು ಕೂಡ ಹೊರಡೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ರೇಗಿಸ್ತಿದ್ದಾರೆ, ಇಬ್ರು ಕೂಡ ನಾಟಕ ಮಾಡ್ತಿದ್ರಿ ಅಲ್ವಾ ನೀವು, ನಮ್ಗೆಲ್ಲ ಕೂಡ ಗೊತ್ತಾಯ್ತು ನಿಮ್ ನಾಟಕ ಅಂತ ಹೆಣ್ಮಕ್ಳು ಹೇಳೋದಕ್ಕೆ. ಸತ್ಯಮೂರ್ತಿ ಅಂಕಲ್ ಅಂತೂ ಹೌದು ನಿಮ್ಗಾರು ಗೊತ್ತಾಯ್ತಲ್ಲ ನಾನು ಹೇಳ್ತಿರೋದು ಸತ್ಯ, ಈಗಾದ್ರೂ ನೀವಾದ್ರೂ ಹೇಳಿ ಇವ್ರಿಗೆ ಅರ್ಥ ಆಗ್ಲಿ ಅಂತ ಹೇಳ್ತಾರೆ. ಆದ್ರೆ ಹೆಣ್ಮಕ್ಳು ಹೇಳೋ ವಿಷಯ ಇಬ್ರು ಕೂಡ ನಾ ಆಕಾಶ್ ಬರಲ್ಲ ಅಂತ ಹೇಳ್ದ ಅಂತ ಹೇಳೋದು, ಆಮೇಲೆ ಆಕಾಶ್ ಹೋಗ್ಲಿ ಅಂತ ಅಜ್ಜಿ ಫೋರ್ಸ್ ಮಾಡೋದು, ಆಮೇಲೆ ಗಂಡ ಹೆಂಡತಿ ಹೋಗೋದು, ಇದು ನಿಮ್ ನಾಟಕ ಅಲ್ವಾ, ಮುಂಚಿತವಾಗಿ ಈ ರೀತಿ ಮಾತಾಡ್ಕೊಂಡು ಈ ರೀತಿ ಮಾಡಿದ್ರಲ್ವಾ ಅಂತ ಹೇಳ್ತಿದ್ದಾರೆ. ಈತ ಹೇಳಿದ್ ನೀವು ಯಾಕೆ ಯಾರಿಗೂ ಕೂಡ ನಾನು ಹೇಳೋದು ಅರ್ಥನೇ ಆಗ್ತಿಲ್ಲ, ಕಣ್ಣು ಕಾಣಿಸದೆ ಕಿವಿ ಕೇಳಿಸದೆ ಕಣ್ಮುಂದೆ ಬಂದ್ರೆ ಆ ರೀತಿ ಇರಲ್ಲ, ಏನಪ್ಪ ಮಾಡೋದು ಅಂತ ಪೆಚಾಡ್ತಿದ್ದಾರೆ ಸತ್ಯಮೂರ್ತಿ ಅವರು. ನಂತರ ಈ ಕಡೆ ಗಿರಿಜಾಗೆ ಡಬಲ್ ಮನಿ ಚೆಲ್ವಣ್ಣ ಅವ್ರು ಬರ್ತಾರೆ. ಬಂದಿದ್ದೆ ನಾಲ್ಕೇ ದಿನಕ್ಕೆ ಇಪ್ಪತ್ತೈದು ಲಕ್ಷನ ಐವತ್ತು ಲಕ್ಷ ಮಾಡ್ಕೊಟ್ಟಿದ್ದಾರೆ. ತಗೊಮ್ಮ, ಒಂದ್ರಲ್ಲಿ ಇನ್ವೆಸ್ಟ್ ಮಾಡಿದೆ, ನಾಲ್ಕನೇ ದಿನಕ್ಕೆ ನಿನಗೆ ಐವತ್ತು ಲಕ್ಷ ಬಂದಿದೆ, ಎಷ್ಟು ಅದೃಷ್ಟ ಮಾಡಿದ್ಯಾ ನೀನು ಅಂದಾಗ ಹೌದಾ ಅಂತ ಆಸೆ ಚಿಗುರು ಹೊಡೆದ್ಬಿಡುತ್ತೆ. ಅಯ್ಯೋ ನಿನಗೆ ನಾನು ಒಂದೂವರೆ ಕೋಟಿ ಕೂಡ ಕೊಡಬೇಕಿತ್ತು, ಇಷ್ಟೊತ್ತಿಗಾಗಲೇ ಡಬಲ್ ಆಗಿರ್ತಿತ್ತು, ತಪ್ಪು ಮಾಡ್ದೆ ತಗೋಣ ಅಂತ ಹೇಳಿ ಚೀಲದ ಮೂ ತುಂಬ ಇರೋ ಒಂದು ಕೋಟಿ ಅರವತ್ತೈದು ಲಕ್ಷ ಕೊಡ್ತಾರೆ. ಇದು ಡಬಲ್ ಮಾಡ್ಕೊಡು, ಆಮೇಲೆ ನಾಲ್ಕೂವರೆ ಲಕ್ಷ ಆಗುತ್ತೆ, ನಾನು ನಿನಗೆ ಆಗಲೇ ಕೊಡ್ತಿದ್ದೆ, ಆದರೆ ನಿನ್ನ ಚೆಕ್ ಮಾಡಬೇಕು ಅಂತ ಇಪ್ಪತ್ತೈದು ಲಕ್ಷ ಕೊಟ್ಟೆ, ಈಗ ಐವತ್ತು ಲಕ್ಷ ಕೊಟ್ಟೆ ಅಲ್ವಾ, ಸಂಪೂರ್ಣವಾಗಿ ನಂಬಿಕೆ ಬಂತು ತಗೋ ಅಂದಾಗ ಹೌದಮ್ಮ ಇಷ್ಟು ದುಡ್ಡು ಇನ್ವೆಸ್ಟ್ ಮಾಡಬೇಕಾದ್ರೆ ಯಾರದೇ ಆದರೂ ಚೆಕ್ ಮಾಡಬೇಕಾಗತ್ತಲ್ವಾ ಅನ್ಕೋತಾರೆ. ಏನಿದು ಇಷ್ಟೊಂದು ಕೋಟಿ ದುಡ್ಡ ಅಯ್ಯಪ್ಪ ಅಂತ ಅನ್ಕೊಂಡು ಎಗ್ರಿಸ್ಕೊಂಡು ಫೈನಲಿ ದುಡ್ಡು ಹೊತ್ಕೊಂಡು ಹೋಗೇ ಬಿಡ್ತಾರೆ ಚೆಲ್ವರು. ಈ ಕಡೆ ನಾಲ್ಕೂವರೆ ಕೋಟಿ ಮನಿ ಮೇಲ್ ಮನಿ ಅಂತ ಅನ್ಕೋತಿದ್ರೆ ಗಿರಿಜಾ ಅವ್ರಿಗೆ ಗೊತ್ತಿಲ್ಲ ಪಾಪ ತಿರುಪತಿ ನಾಮ ಬಿದ್ದಿದೆ ಅಂತ. ನಂಬಿಕೆ ಬರ್ಸೋದಕ್ಕೋಸ್ಕರನೇ ಐವತ್ತು ಲಕ್ಷ ತಂದ್ಕೊಟ್ಟಿದ್ದು ಚೆಲ್ವು ಅವರು.
ಯಾವಾಗ ಒಂದೂವರೆ ಕೋಟಿ ಸಿಕ್ತೋ ಆ ಒಂದೂವರೆ ಕೋಟಿ ಐವತ್ತು ಲಕ್ಷದ ಜೊತೆ ಪಕ್ಕನೆ ಎರಡು ಕೋಟಿ ದುಡ್ಡನ್ನ ಜಮಾಯಿಸೇ ಬಿಟ್ರು. ಈ ಕಡೆ ದುಡ್ಡು ದುಡ್ಡು ಅನ್ಕೊಂಡು ಪುಷ್ಪ ಜೀವನನೇ ಅಡವಿಟ್ಟು ದುಡ್ಡನ್ನ ಪಡ್ಕೊಂಡ ರೇವತಿ ಅವ್ರಿಗೆ ತಿರುಪತಿ ನಾಮ ಆಯ್ತು. ಹತ್ತು ಲಕ್ಷ ದುಡ್ಡು ಸೇರಿದ್ದು ಜಸ್ಟ್ ಲಲಿತ್ ಅವ್ರಿಗೆ ಮಾತ್ರ. ನಂತರ ಇವ್ರಿಗೆ ಶಾಕ್ ಆದಿದೆ. ಈ ಕಡೆ ಆಕಾಶ ಹಾಗೆ ಪುಷ್ಪ ಹೊರಡ್ತಿದ್ದಾಗೆ ಮನೆಯಿಂದ ಫೋನ್ ಮಾ ಫೋನ್ ಮಾಡ್ತಾರೆ. ಈ ಕಡೆ ಪುಷ್ಪ ಮತ್ತೆ ಆಕಾಶ್ ಬರ್ತಿದ್ದಾರೆ ಅಂತ ಈ ಕಡೆ ಶಾಕ್ ಒಳಗಾಗ್ತಾರೆ. ಅಯ್ಯೋ ಲಲಿತಾ, ಪುಷ್ಪ ಬರ್ತಿದ್ದಾಳಂತೆ, ಅವಳಿಗೆ ಏನಾದರೂ ಎರಡು ಕೋಟಿ ರೂಪಾಯಿ ಗೊತ್ತಾಗ್ಬಿಟ್ರೆ, ವಿಶ್ವ ಅವ್ರ ಅಣ್ಣಂಗೆ ಗೊತ್ತಾಗ್ಬಿಟ್ರೆ ಅವ್ನು ನನ್ ಖಂಡಿತ ಬಿಡೋದಿಲ್ಲ ಅಂತ ಹೆದರ್ಕೋತಿದ್ದಾಳೆ, ಏನು ಮಾಡುದು ಅಂತ. ಅಷ್ಟರಲ್ಲಿ ಈ ಕಡೆ ಆಕಾಶ್ ಮತ್ತೆ ಪುಷ್ಪ ಕಾರಲ್ಲಿ ಕೂತ್ಕೊಂಡ್ರೆ ಪುಷ್ಪಗೆ ಬೆಲ್ಟ್ ಕೂಡ ಹಾಕೊಳ್ಳೋದು ಬರೋದಿಲ್ಲ, ಅದರಲ್ಲೂ ಸಿಡುಕ್ತಾನೆ ಫೈನಲಿ. ನಂತರ ಇಬ್ರು ಕೂಡ ಊರಿಗೆ ಬರ್ತಿದ್ದಾರೆ. ಈ ಕಡೆ ಅಣ್ಣ ತನ್ನ ತಂಗವ್ವ ಬರ್ತಿದ್ದಾಳೆ ಅಂತ ತುಂಬಾ ಖುಷಿಯಾಗಿ ವೆಯ್ಟ್ ಮಾಡ್ತಿದ್ದಾರೆ. ಫೈನಲಿ ಬಿಚ್ಕೊಳ್ಳೋಕ್ಕೂ ಬರಲ್ಲ, ಅಷ್ಟರಲ್ಲಿ ಬಿಚ್ಚಿ ಹೊರಗಡೆ ಕರ್ಕೋತಿದ್ರೆ ಅಷ್ಟರಲ್ಲಿ ದುಪ್ಪನೆ ಜಾರ್ತಾಳೆ. ಆಕಾಶ್ ಇಟ್ಕೋತಾರೆ ಕಣ್ ಕಣ್ಣ ಸಲಿಗೆ, ಬಟ್ ಆಕಾಶ್ಗೆ ಇಷ್ಟನೇ ಇಲ್ಲ. ಆದ್ರೆ ಅಣ್ಣ ಮತ್ತೆ ಮಲ್ಲಿ ಅದನ್ನ ನೋಡಿ ತುಂಬಾ ಖುಷಿ ಪಡ್ತಿದ್ದಾರೆ. ಫೈನಲಿ ಇಲ್ಲಿ ಪುಷ್ಪ ಮತ್ತೆ ಆಕಾಶ್ನ ಬರ್ಮಾಡ್ಕೋತಾರೆ. ಅಣ್ಣ ತಂಗಿ ಇಬ್ರು ಕೂಡ ಕಣ್ಣೀರ್ ಹಾಕೊಂಡು ಕಷ್ಟ ಸುಖ ಮಾತಾಡ್ಕೋತಾರೆ. ನಂತರ ಈ ಕಡೆ ಆಕಾಶ್ ಮತ್ತೆ ಪುಷ್ಪಗೆ ಆರತಿ ಎತ್ತಿ ಒಳಗಡೆ ಕರ್ಕೋಬೇಕಾಗಿದೆ. ಈ ಕಡೆ ಗಿರೀಶ ಆರತಿ ಎತ್ತಿ ಪುಷ್ಪ ಹಾಗೆ ಆಕಾಶ್ನ ಒಳಗಡೆ ಕೊರ್ತು ಕರ್ಕೋತಿದ್ದಾರೆ. ಫೈನಲಿ ಮನ್ಸಲ್ಲಿ ಪುಕ ಪುಕ ಅಂತಿದೆ. ಈ ಕಡೆ ವಿಷಯ ಗೊತ್ತಾಗ್ಬಿಟ್ರೆ ಎರಡು ಕೋಟಿ ಏನ್ ಮಾಡುದು ಅಂತ. ಆಲ್ರೆಡಿ ಆಕಾಶ್ಗೆ ಅವ್ರ ಅಜ್ಜಿ ಅವ್ರ ಮನೆ ತುಂಬಾ ಚಿಕ್ಕದು, ನಿನಗೆ ಅಲ್ಲಿ ಕಷ್ಟ ಆಗ್ಬೋದು ಅಂತ ಪುಷ್ಪಕ್ಕೆ ಅನ್ಸುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಕಷ್ಟ ಅನ್ಕೋಬೇಡ, ಸ್ವಲ್ಪ ಏನಾದ್ರೂ ಇದ್ರೆ ಅಡ್ಜಸ್ಟ್ ಆಗು ಅಂತ ಹೇಳಿ ಕಳ್ಸಿರ್ತಾರೆ. ಹಾಗಾಗಿ ಇಲ್ಲಿ ಆಕಾಶ್ ಕೂಡ ಅದೇ ರೀತಿ ಇದ್ದಾನೆ. ಆದ್ರೆ ಪುಷ್ಪ ಹಾಗೆ ಆಕಾಶ್ ನಡುವೆ ಸಂಬಂಧ ಸರಿ ಇಲ್ಲ ಅಂತಕ್ಕಂಥ ವಿಷಯ ಇಲ್ಲಿ ಗಿರ್ಜಾ ಮುಂದೆ ಅನಾವರಣ ಆಗತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರೀಬೇಡಿ. ಇಲ್ಲಿ ಆಕಾಶ್ ಪುಷ್ಪ ಮನೇಲಿ ಹೇಗೆ ಎಲ್ ಎಲ್ರ ಮುಂದೆ ನಾಟಕ ಮಾಡ್ತಿದ್ರು, ಇಲ್ಲಿ ಮತ್ತೆ ತನ್ನ ಮನೆಯ ಅಣ್ಣನ ಮುಂದೆ ನಾಟಕ ಮಾಡಬೇಕಾಗಿರೋ ಪರಿಸ್ಥಿತಿ ಇದೆ. ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ಆಕಾಶ್ ಕೂಡ ನಾಟಕ ಮಾಡ್ತಿದ್ದಾನೆ.